ಕುಮಾರಣ್ಣ ನಮಸ್ಕಾರಪ್ಪ.
ನಮಸ್ಕಾರ ಮಾಯಾ.
ಏನು ಭಾರಿ ಸಂಭ್ರಮದೊಳಗಿದ್ದೀಯಲ್ಲ?
ಏನಿಲ್ಲ, ಈಗ ತಾನೇ ನಾವು ಕೃಷಿ ಮೇಳ ಮುಗಿಸಿದ್ವಿ. 2025ರಲ್ಲಿ ನಡೆದಂಥ ಕೃಷಿ ಮೇಳ ಎಷ್ಟು ವಿಜೃಂಭಣೆಯಿಂದ ನಮ್ಮ ಕಣ್ಣೆದುರಿಗೆ ನಡೀತನ್ನೋದೇ ನಮ್ಗೆ ಇವತ್ತಿಗೂ ಅದನ್ನು ಮರಿಲಾರದಂಥ ಘಟನೆ ಆಗಿದೆ.
ಹೌದು ಹೌದು ಕುಮಾರಣ್ಣ,
ಯಾಕಂದ್ರೆ ಲಕ್ಷಾಂತರ ಜನರು ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ರೈತರು, ನಮ್ಮ ರೈತ ಬಾಂಧವರು ಎಲ್ಲರೂ ಭಾಗವಹಿಸಿದ್ರು. ಬಹಳ ಖುಷಿ ನೀಡ್ತು. ರೈತರ ಒಂದು ಜಾತ್ರೆ ಅನ್ಬೋದು.
ಹೌದು ಹೌದು, ನಾವು ಹೋಗಿದ್ವಲ್ಲ ಕುಮಾರಣ್ಣ.
ಹೌದು
ಸೆಪ್ಟೆಂಬರ್ 13ಕ್ಕೆ ಶುರು ಆಗಿದ್ದು 16ರ ತನಕ ಅದೇನು ವಿಜೃಂಭಣೆ ಅಂತಿದಿ, ಜನರ ಹುಮ್ಮಸ್ಸೇನು, ಉತ್ಸಾಹ ಏನು, ಖರನ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಿಲ್ಲ ನೋಡ್ ಕುಮಾರಣ್ಣ.
ಹೌದು ಹೌದು ಹೌದು, ನಿಜ ಅದು.
ಸೆಪ್ಟೆಂಬರ್ 13ಕ್ಕೆ ಶುರು ಆಗಿದ್ದ, ಆಮೇಲೆ ಮರುದಿನ ಅಂತೂ ಆಯ್ತವಾರಿತ್ತು. ಜನರು ಹೆಂಗ ಸಾಗರೋಪಾದಿಯೊಳಗ್ ಬಂದ್ರು ನೋಡು.
ಎಲ್ಲಿ ತನ ನಮ್ಮ ದೃಷ್ಟಿ ಹೋಗತಿ ಅಲ್ಲಿ ತನನು ಜನ ಕಾಣ್ತಾ ಇದ್ರು ನೋಡು.
ಹೌದು
ಒಳ್ಳೆ ಜಾತ್ರೆ ಜಾತ್ರೆ ಎಷ್ಟು ನಮ್ಗೆ ಏನೋ ಒಂದು ಇದ್ರೊಳಗೆ ಹೊಂಟವ ನಂಗೆ ಆಗದದು.
ಹೌದು ಹೌದು, ಬಹಳ ಖುಷಿ ವಿಚಾರ ಅದು. ಸುಮಾರು ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಂತಹ 24 ಲಕ್ಷ ಜನರು ಅದರೊಳಗೆ ಭಾಗವಹಿಸಾರ ಅಂತ ಹೇಳ್ತಾರೆ ನೋಡ್ ಕುಮಾರಣ್ಣ.
ಹೌದು, ಇದ್ರದ್ದು ವೈಶಿಷ್ಟ್ಯ ಏನಪ್ಪಾ ಅಂದ್ರೆ ಬೇರೆ ಇದು ಧಾರವಾಡಕ್ಕೆ ಅಥವಾ ಉತ್ತರ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಿರಲಿಲ್ಲ.
ಸೀಮಿತ ಆಗ್ಲಿಲ್ಲ.
ನಮ್ಮ ದೇಶದ ಬೇರೆ ಬೇರೆ ರಾಜ್ಯಗಳಿಂದ ಬಂದಂಥ ಜನರು ಇದನ್ನ ನೋಡಿ ಸಂಭ್ರಮಿಸಿ ಬೇಕಾದಂಥ ವಿಷಯಗಳನ್ನು ತಿಳ್ಕೊಂಡು ಕೃಷಿ ಜ್ಞಾನವನ್ನು ಪಡ್ಕೊಂಡು ಸಂಶೋಧಕರಿಂದ ಮಾಹಿತಿಗಳನ್ನು ತಗೊಂಡು ಎಷ್ಟೊಂದು ತಮಗೆ ಅನುಕೂಲ ಆಯ್ತಂತಂದು ಸಹ ನಮ್ಗೆ ಅವತ್ತ ರೇಡಿಯೋ ಕಾರ್ಯಕ್ರಮದಲ್ಲೂ ಸಹ ಅವರು ಹೇಳಿದ್ರಲ್ಲ, ಭಾಳ ಖುಷಿ ಆಯ್ತು.
ಹೌದು. ಹೌದು. ಬೀಜ ತಳಿಯ ಪ್ರಾತ್ಯಕ್ಷಿಕೆ ಇತ್ತು, ಆಮೇಲೆ ವಿಶಿಷ್ಟ ಕೀಟಗಳ ಮೇಳ ಇತ್ತು, ಆಮೇಲೆ ಬೇರೆ ಬೇರೆ ರೀತಿ ಒಳಗ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರು.
ಹೌದು. ಆಮ್ಯಾಗ ಮುಖ್ಯವಾಗಿ ಅವತ್ತು ಏನು ಮೊದಲೇ ದಿನ ಕೃಷಿ ಮೇಳವನ್ನು ಆಯೋಜಿಸಿತ್ತಲ್ಲ, ಅವತ್ತ ಸಾಂಪ್ರದಾಯಿಕ ತಳಿಗಳ ಪ್ರಾಮುಖ್ಯತೆ ಮತ್ತು ಸಂರಕ್ಷಣೆ ವಿಚಾರಗೋಷ್ಠಿಯನ್ನು ಏನು ನಡೆಸಿದ್ರಲ್ಲ, ಆದಂತರೂ ಅದ್ಭುತವಾದ ಕಾರ್ಯಕ್ರಮ.
ಹೌದು, ಯಾಕಂದ್ರ ಕುಮಾರಣ್ಣ, ಈ ಸಲದ ಕೃಷಿ ಮೇಳದ ಧ್ಯೇಯವಾಕ್ಯನ ಅದಿತ್ತು, ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು.
ಹೌದು.
ಹಿಂಗಾಗಿ ನೀ ಯಾವ್ದ ಸ್ಟಾಲಿಗೆ ಹೋಗು, ಅಲ್ಲಿ ಯಾವ್ದ ಪ್ರಾತ್ಯಕ್ಷಿಕೆಗೆ ಹೋಗು, ಈ ಸಾಂಪ್ರದಾಯಿಕ ತಳಿಗಳ ಬಗ್ಗೆ ಬಹಳಷ್ಟು ಮಾಹಿತಿ ನೀಡೋರು ನೋಡು ಕುಮಾರಣ್ಣ ಅಲ್ಲಿ.
ಹೌದು, ಅವತ್ತು ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ BD Biradar ಅವರು ಎಲ್ಲ ಅತಿಥಿಗಳನ್ನ ಸ್ವಾಗತಿಸಿ ಅವರು ಇದರ ಬಗ್ಗೆ ಮಾತನಾಡಿದರು. ಎಷ್ಟು ವಿಚಾರಯುಕ್ತವಾಗಿತ್ತಂದ್ರ ವಿಷಯ ಬಹಳ ಮೆಚ್ಚುವಂಥದ್ದು, ರೈತರಿಗೆ ತಿಳುವಳಿಕೆಯನ್ನು ಮೂಡಿಸುವಂಥದ್ದಾಗಿತ್ತದು.
ಹೌದು. ಆಮೇಲೆ ಆಹಾರ ವಿಭಾಗ ಒಂದಿತ್ತು.
ಹ್ಮ್
ಅಲ್ಲಿ ನೋಡು, ಈ ಸಾವಯವ ಕೃಷಿಯಿಂದ ಮಾಡಿದಂತಹ ಅನೇಕ ಉತ್ಪನ್ನಗಳನ್ನ ಅಲ್ಲೇ ಪ್ರದರ್ಶನ ಮಾಡಿದ್ರು.
ಹ್ಮ್
ಆಮೇಲೆ ಅವನು ಹೆಂಗ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ಎಲ್ಲರಿಗೆ ಮಾಹಿತಿ ಮಾಡಿಕೊಡ್ಲಿಕತ್ತಿದ್ರು. ಆಮೇಲೆ ಈಗ ನಾವು ಸಿರಿಧಾನ್ಯಗಳು ಅಂತ ಹೇಳ್ತೀವಲ್ಲ ಕುಮಾರಣ್ಣ, ಅದನ್ನ ಹೆಂಗ್ ಬಳಸಬಹುದು, ಸಿರಿಧಾನ್ಯಗಳು ನಮ್ಮ ಆರೋಗ್ಯಕ್ಕೆ ಎಷ್ಟು ಪೂರಕವಾಗ್ಯಾವ, ಸಾವೆ ಆಗಿರಬಹುದು, ನವಣೆ ಆಗಿರಬಹುದು, ಇವೆಲ್ಲದರಿಂದ ಎಷ್ಟು ಒಳ್ಳೊಳ್ಳೆ ಉತ್ಪನ್ನಗಳನ್ನ ಮಾಡಬಹುದು ಅಂತ ಹೇಳಿ ಚಕ್ಲಿ ಮಾಡಿದ್ರು, ಹಪ್ಪಳ ಮಾಡಿದ್ರು.
ಹ್ಮ್
ಆಮೇಲೆ ಬೇರೆ ಬೇರೆ ರೀತಿಯ ಉತ್ಪನ್ನಗಳನ್ನ ಮಾಡಿ ಅವುಗಳನ್ನ ಅಲ್ಲಿ ಪ್ರದರ್ಶನ ಮಾಡೋದಷ್ಟ ಅಲ್ಲ, ಅವನ್ನ ಹೆಂಗ ತಯಾರು ಮಾಡೋದು ಅದ್ರ ಬಗ್ಗೆ ಕೂಡ ಅವ್ರು ಮಾಹಿತಿ ಕೊಡ್ಲಿಕ್ಕತ್ತಿದ್ರು.
ಹೌದು. ಆನಂತರ ಈ ಸಾವಯವ ಕೃಷಿ ಮತ್ತು ನೈಸರ್ಗಿಕ ಕೃಷಿಯನ್ನು ಅನುಸರಿಸುತ್ತಿರುವ ರೈತರಿಗೆ ವರದಾನ ಆಗ್ತದನ್ನೋದನ್ನ ವಿಚಾರಗೋಷ್ಠಿಯಲ್ಲಿ ತಿಳಿಸಿದ್ರು ಅವತ್ತು.
ರೆಡ್ಡಿ ಅವರೇ, ನೀವು ಒಂದು ಸಂಶೋಧಕರಾಗಿ ಕೆಲಸ ಮಾಡ್ತಾ ಇದ್ರಿ, ಸಾಕಷ್ಟು ಪ್ರಾಧ್ಯಾಪಕರಾಗಿ, ಸಂಶೋಧಕರಾಗಿ ರೈತರ ಜೊತೆಗೆ ನಿಮ್ಮ ಒಡನಾಟ ಇದೆ. ಈಗ ಸಾಕಷ್ಟು ಸಾವಯವ ಅಂಶ ಭೂಮಿಯಲ್ಲಿ ಕಡಿಮೆ ಆಗಿರುವುದರಿಂದ ರೈತ ಬಾಂಧವರು ಸವಾಲುಗಳು ಎದುರಿಸ್ತಾ ಇದ್ದಾರೆ. ಹೇಗೆ ರೈತರು ಒಂದು ಹೆಂಗೆ ಆಶಾಭಾವದಿಂದ ಇದ್ದಾರೆ? ಹೇಗೆ
ರೈತರು ನಿಜವಾಗಿಯೂ ಇತ್ತೀಚಿನ ದಿನಗಳಲ್ಲಿ ಸಾವಯವ ಪದಾರ್ಥಗಳನ್ನ ನಾವು ಭೂಮಿಗೆ ಏನೋ ಹಾಕ್ಬೇಕನ್ನೋದನ್ನ ಮನವರಿಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಹುದು. ಯಾಕಂತಂದ್ರೆ ಕೇವಲ ನಾವು ರಾಸಾಯನಿಕಗಳನ್ನ ನಾವು ಶಿಫಾರಸು ಮಾಡೇವಂತಲ್ಲ, ಸಾವಯವ ಪದಾರ್ಥದ ಜೊತೆಗೆ ರಾಸಾಯನಿಕ ಹಾಕಂದಾಗ ನಮ್ಗೆ ಅನುಕೂಲ ಆಗುವ ರೀತಿಯಲ್ಲಿ ಕೇವಲ ರಾಸಾಯನಿಕ ಹೆಚ್ಚಿಗೆ ಹಾಕೊಂತ ಬಂದಿದ್ರಿಂದ ಭೂಮಿಗಳು ಬರಡಾಗ್ಯವೆ. ಆದ್ದರಿಂದ ಸಾವಯವ ಪದಾರ್ಥಗಳನ್ನ ಹಾಕಿ ನೈಸರ್ಗಿಕ ಕೃಷಿಯಲ್ಲಿ, ಸಾವಯವ ಕೃಷಿಯಲ್ಲಿ ನಾವು ಕೃಷಿ ಮಾಡಿದರೆ ಒಳ್ಳೆಯ ಗುಣಮಟ್ಟದ ಒಂದು ರುಚಿಕರವಾದಂತಹ ಆರೋಗ್ಯಕರ ಆಹಾರ ನಾವು ಬೆಳಿಬಹುದು ಅನ್ನೋ ಅನೇಕ ರೈತರು ಅದನ್ನು ಆ ರೀತಿ ಬೆಳಿಲಿಕ್ಕೆ ಸಾವಯವದಲ್ಲಿ ಮತ್ತೆ ನೈಸರ್ಗಿಕವಾಗಿ ಬೆಳಿಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ.
ಹ್ಮ್
ತುಂಬಾ ಉಪಯುಕ್ತ ಮಾಹಿತಿ ಅದು. ಆ ನಂತರದಲ್ಲಿ ಧಾರವಾಡದ ಗೌರವ ಡಾಕ್ಟರೇಟ್ ಪುರಸ್ಕೃತರಾದಂಥ ಹಾಗೂ 260ಕ್ಕೂ ಹೆಚ್ಚು ದೇಸಿ ಭತ್ತದ ತಳಿಗಳ ಸಂರಕ್ಷಕರಾದ ಡಾಕ್ಟರ್ ಶಂಕರ್ ಲಂಗಟ್ಟಿ ಇವರು ನಮ್ಮ ರೈತರು ತಮ್ಮ 30 ವರ್ಷಗಳ ಸಾಂಪ್ರದಾಯಿಕ ತಳಿಗಳ ಸಂಗ್ರಹ ಮತ್ತು ಸಂರಕ್ಷಣೆಯ ಸುದೀರ್ಘ ಅನುಭವವನ್ನು ಅವತ್ತು ಅವರು ಹಂಚಿಕೊಂಡ್ರು.
ಹ್ಮ್ ಹೌದು
ಅಷ್ಟೇ ಅಲ್ದನ ಅವತ್ತು ಅವರು ಭತ್ತದ ತಳಿ ಸಂಗ್ರಹದಲ್ಲಿ ಬರ್ಮಾ ಕಪ್ಪು ತಳಿ, ಕರಿ ಅಕ್ಕಲಿ ಸಾಲಿ ತಳಿ, ಅಂತರಸಾಳಿ, ನಡುಸಾಳಿ, ಬಾಸುಮತಿ ಕೆಂಪಕ್ಕಿ, ಬಾಸುಮತಿ ಕೆಂಪಕ್ಕಿ ಅಲ್ದನ ಕಪ್ಪು ಕಡಲೆ, ಹಸಿರು ಕಡಲೆ, ಕಪ್ಪು ಹೆಸರು, ಹಳದಿ ಹೆಸರು ತಳಿಗಳ ವಿಶೇಷತೆಗಳನ್ನ ಅವತ್ತು ತಿಳಿಸ್ಕೊಟ್ರು. ಎಷ್ಟು ಚೆನ್ನಾಗಿತ್ತು.
ಹೌದು ಹೌದು. ಆಮೇಲೆ ಆ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ರಾಜ್ಯದ ಮಾನ್ಯ ರಾಜ್ಯಪಾಲರಾದಂತಹ ಶ್ರೀ ಥಾವರ್ಚಂದ್ ಗೆಹ್ಲೋಟ್ ಅವರು ಬಂದಿದ್ರು.
ಹೌದು.
ಆ ಕಾರ್ಯಕ್ರಮದೊಳಗ ವಿಶೇಷ ತಜ್ಞರನ್ನ ಸನ್ಮಾನ ಕೂಡ ಮಾಡಿದ್ರು. ಆಮೇಲೆ ಆ ಕಾರ್ಯಕ್ರಮದೊಳಗ ಬಹಳಷ್ಟು ಜನ ಭಾಗವಹಿಸಿ ಅಲ್ಲಿ ನಡೆದಂತಹ ಎಲ್ಲ ಒಂದು ರೀತಿಯ ಪ್ರಾತ್ಯಕ್ಷಿಕಗಳಾಗಿರಬಹುದು, ವಸ್ತು ಪ್ರದರ್ಶನಗಳಾಗಿರಬಹುದು, ಅದೆಲ್ಲದರ ಮಾಹಿತಿ ಮಾಡ್ಕೊಳ್ತಾ ಇದ್ರು ನೋಡು.
ಅವತ್ತು ನಮ್ಮ ರಾಜ್ಯಪಾಲರು ತಾವರ್ ಚಂದ್ ಗೆಹ್ಲೋಟ್ ಅವರು ಮುಖ್ಯವಾಗಿ ಫಲಪುಷ್ಪ ಪ್ರದರ್ಶನ, ವಿಸ್ಮಯಕಾರಿ ಕೀಟ ಪ್ರಪಂಚ ಪ್ರದರ್ಶನ ಮತ್ತು ಬೀಜ ಮೇಳವನ್ನ ಉದ್ಘಾಟಿಸಿ ಅವತ್ತು ಮಾತನಾಡಿದ್ರು.
ಹೌದು.
ಅದು ಸಹ ಅದ್ಭುತವಾದಂತಹ ಕಾರ್ಯಕ್ರಮ. ಯಾಕಂದ್ರೆ ದೇಶವು ಆತ್ಮನಿರ್ಭರತೆ ಸಾಧಿಸುವಲ್ಲಿ ಮತ್ತು ರೈತ ಸ್ವಾವಲಂಬಿಯಾಗುವಲ್ಲಿ ಗುಣಮಟ್ಟ ಬೀಜದ ಪಾತ್ರ ಅಪಾರವಾಗೈತೆ ಅಂತ ಹೇಳಿದ್ರು.
ಹ್ಮ್
ಅಷ್ಟೇ ಅಲ್ಲದೆ ಅವರು ರೈತರಿಗೆ ಉತ್ತಮ ಬೀಜಗಳನ್ನು ಒದಗಿಸುವಲ್ಲಿ ಈ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಬೀಜ ಘಟಕ ದೇಶದಲ್ಲಿಯೇ ಮಾದರಿಯಾಗಿತ್ತು ಅಂತ ಹೇಳಿದ್ರು.
ಹೌದು
ಮತ್ತ ಈ ನಮ್ಮ ಕೃಷಿ ವಿಶ್ವವಿದ್ಯಾಲಯನ ಮೆಚ್ಕೊಂಡ್ರು ಅವರು.
ಹೌದು
ಕೃಷಿಯಲ್ಲಿ ರೈತರು ಸಶಕ್ತರಾಗಲು ಸಾಂಪ್ರದಾಯಿಕ ತಳಿಗಳ ಸಂರಕ್ಷಣೆ ಅಗತ್ಯ ಅಂತ ಹೇಳಿದ್ರು. ನಂತರ ಮೇಳದ ವಿವಿಧ ಮಳಿಗೆಗಳನ್ನ ವೀಕ್ಷಿಸಿ ಎಲ್ಲ ವಿಶ್ವವಿದ್ಯಾಲಯದ ಕುಲಪತಿಗಳನ್ನ, ಗಣ್ಯಮಾನ್ಯರನ್ನ ಅಲ್ಲಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅವರಿಗೆ ಒಂದು ಕೃತಜ್ಞತೆ ಭಾವನೆಯನ್ನ ಮೂಡಿಸಿದ್ರಲ್ಲ, ಅದು ನಿಜಕ್ಕೂ ಮೆಚ್ಚುವಂಥದ್ದು ನೋಡು.
ಹೌದು, ಅಭಿನಂದನೆಗಳನ್ನ ಸಲ್ಲಿಸಿದ್ರು ಅವರಿಗೆ.
ಹೌದು.
ಜೊತೆಗೆ ಬಹಳ ವಿಶೇಷ ಅಂದ್ರ ಕುಮಾರಣ್ಣ, ಅಲ್ಲ ಮೊನ್ನೆ ನಮ್ಮ ಧಾರವಾಡದಿಂದ ಹೆಸರು ಮತ್ತ ಮೆಂತೆ ತಳಿಗಳನ್ನ ಕಳಿಸ್ಲಿಲ್ಲೇನ ಬಾಹ್ಯಾಕಾಶ ನಿಲ್ದಾಣಕ್ಕ?
ಹೌದೌದು.
ಅದ್ರ ಬಗ್ಗೆ ಕೂಡ ಬಹಳಷ್ಟು ಚರ್ಚೆ ಮಾಡಲಾತಲ್ಲ.
ಆನಂತರ ಮುಖ್ಯವಾಗಿ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಡಾಕ್ಟರ್ PL Patil ಅವರು ಗಣ್ಯಮಾನ್ಯರನ್ನ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡ್ತಾ, ಬೀಜವೆಂಬುದು ಕೇವಲ ಒಂದು ಚಿಕ್ಕ ಕಣವಲ್ಲ, ಅದು ಕೃಷಿ ಭವಿಷ್ಯದ ಕನಸು ಮತ್ತು ರೈತರ ಬದುಕಿನ ಆಧಾರ ಅಂತ ಹೇಳಿದರು.
ಹ್ಮ್
ಮತ್ತು ಅವರು ಹೆಚ್ಚು ರೈತರ ಇಳುವರಿ ಹೆಚ್ಚಿಸಿ ಆದಾಯ ವೃದ್ಧಿಸುವ ನಿಟ್ಟಿನಲ್ಲಿ 1990ರಲ್ಲಿ ಪ್ರಾರಂಭವಾದಂಥ ನಮ್ಮ ಬೀಜ ಘಟಕದ ಸ್ಥಾಪನೆಗೆ ಶ್ರಮಿಸಿದ ಎಲ್ಲ ಮಹನೀಯರನ್ನ ಸ್ಮರಿಸಿದ್ರು.
ಹ್ಮ್
ಅಂದ್ರೆ ಈಗೇನು ನಾವು ಕೃಷಿ ಮೇಳ ನಡೀತಲ್ಲ, ಅಲ್ಲಿ ಹಿಂಗಾರು ಹಂಗಾಮಿಗೆ ಸೂಕ್ತ ಬೆಳೆಗಳ ಬಿತ್ತನೆ ಬೀಜ ಮಾರಾಟ ಮಾಡ್ಲಾಗ್ತದಂತಂದು ಹೇಳಿದರು ನಮ್ಮ ರೈತರಿಗೆ.
ಹೌದು
ಬಹಳ ಉಪಯುಕ್ತವಾದಂಥ ಕಾರ್ಯಕ್ರಮ ಅನ್ಬೋದು ಇದನ್ನು.
ಹೌದು. ಆಮೇಲೆ ಸಾವಯವ ಕೃಷಿ ಮಾಡಬೇಕು ಅಂತಂದ್ರ ಅದಕ್ಕೆ ಬೇಕಾದಂತಹ ಪರಿಕರಗಳು, ಆಮೇಲೆ ಯಾವ ರೀತಿ ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ಎಷ್ಟು ಚಂದ ಮಾಹಿತಿ ಮಾಡಿ ಕೊಡ್ಲಿಕತ್ತಿದ್ರ ಅಂದಿ ಕುಮಾರಣ್ಣ. ಆಮೇಲೆ ಜನ ಅಂತೂ ನೋಡಿ ಹೇಳ್ತೀನಿ ಹಂಗ ಮುಗಿ ಬಿದ್ದಿದ್ರಪ್ಪ, ಎಷ್ಟು ಉತ್ಪನ್ನಗಳ ಮಾರಾಟ ಮಾಡ್ಲಿಕ್ಕೆ ಬಂದಿದ್ರ ಅಂತಿದಿ.
ಆ ಕಾರ್ಯಕ್ರಮದಲ್ಲಿ ನನಗೆ ಮೆಚ್ಚುಗೆ ಆಗಿದ್ದಂದ್ರೆ ಈ ಬೀಜೋತ್ಪಾದನೆಯ ಸಾಧನೆಗೈದ ರೈತರಾದಂಥ ಶ್ರೀಮತಿ ಮಂಜುಳಾ ಬಸವರಾಜ ಕಾಮರೆಡ್ಡಿ ಮತ್ತು ಸಾಕಿನ್ ತಿರ್ಲಾಪುರ ಇವರು ಅಲ್ದನ ಶಿವಪ್ಪ ಕಟ್ಟಿ ಸಾಕಿನ್ ನವಲೂರು, ಅಶೋಕ್ ಮತ್ತಿಹಳ್ಳಿ ಸಾಕಿನ್ ಬ್ಯಾಹಟ್ಟಿ ಇವರಿಗೆಲ್ಲ ಪ್ರಶಸ್ತಿ ಪ್ರದಾನ ಮಾಡಿದ್ರು ಅವತ್ತು.
ಹೌದು.
ಆನಂತರದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಶಾಸಕರು, ಕರ್ನಾಟಕ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮ ನಿಯಮಿತದ ಅಧ್ಯಕ್ಷರಾದಂಥ GS Patil ಅವರು, ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿಯ ಧಾರವಾಡದ ಅಧ್ಯಕ್ಷರಾದಂಥ ಶ್ರೀ ಸಂಗಮೇಶ ಅಪ್ಪಾಸಿ ಬಬಲೇಶ್ವರ್ ಅವರು, ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿನ ಕುಲಪತಿಗಳಾದಂಥ ಡಾಕ್ಟರ್ SV Suresh, ಕೃಷಿ ವಿಶ್ವವಿದ್ಯಾಲಯ ರಾಯಚೂರಿನ ಕುಲಪತಿಗಳಾದ ಡಾಕ್ಟರ್ M Hanumanthappa, ಶಿವಮೊಗ್ಗದ ಕೆಳದಿ ಶಿವಪ್ಪ ನಾಯಕ ಕೃಷಿ ತೋಟಗಾರಿಕೆ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಡಾಕ್ಟರ್ RC Jagadish, Mandya ಜಿಲ್ಲೆಯ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯದ ವಿಶೇಷ ಅಧಿಕಾರಿಗಳಾದ ಡಾಕ್ಟರ್ ಹರಣಿಕುಮಾರ್ KM, Gulbarga ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ S Udikeri, ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ವಿಶ್ರಾಂತ ಕುಲಪತಿಗಳಾದ ಡಾಕ್ಟರ್ RR Anchinal ಅವರು, ಡಾಕ್ಟರ್ PM Salimath, Dharwad ಜಿಲ್ಲೆಯ ಕರ್ನಾಟಕ ಪ್ರಾದೇಶಿಕ ಕೃಷಿ ಸಮಾಜದ ಅಧ್ಯಕ್ಷರಾದಂಥ ಮಲ್ಲನಗೌಡ ಸೋಮನಗೌಡ ಪಾಟೀಲ್ ಇವರುಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಸಹಕಾರ ನೀಡಿದ್ರಂತಂದು ಹೇಳ್ಬೋದು.
4 ದಿನ ಒಂದು ನಮೂನಿ ಮಾಹಿತಿ ಆಗಿರಬಹುದು, ಮನೋರಂಜನೆ ಆಗಿರಬಹುದು, ಎಲ್ಲದರ ಸುಗ್ರಾಸ ಭೋಜನ ನೋಡಪ್ಪ.
ಹೌದು
ಜನ ಎಲ್ಲ 4 ದಿನ ಹೆಂಗ್ ಕಳೀತು ಅಂತ ಗೊತ್ತಾಗಂಗಿಲ್ಲ ಅಂತ ಅನ್ಲಿಗತ್ತಿದ್ರು.
ಹೌದೌದು.
ಅಷ್ಟರ ಮಟ್ಟಿಗೆ ಎಲ್ಲರೂ ಬಹಳಷ್ಟು ಸಂತೋಷ ಪಟ್ರು ನೋಡ್ ಕುಮಾರಣ್ಣ. ಮತ್ತ ಅಲ್ಲೇ ಕಾರ್ಯಕ್ರಮದಾಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಬಂದಿದ್ರಲ್ಲೇನು ಕುಮಾರಣ್ಣ?
ಹೌದು ಹೌದು ಹೌದು. ಈ ಮೂರನೇ ದಿನ ನಮ್ಮ ಕೃಷಿ ಮೇಳದಲ್ಲಿ ಉದ್ಘಾಟನಾ ಕಾರ್ಯಕ್ರಮ ನಡೀತಲ್ಲ, ಈ ಕೃಷಿ ಮೇಳವನ್ನ ರೈತರ ಮೇಳವೆಂದು ಘೋಷಿಸಿ ಹೆಚ್ಚಾಗುತ್ತಿರುವ ಜನಸಂಖ್ಯೆಗೆ ಅನುಗುಣವಾಗಿ ಕೃಷಿಯಲ್ಲಿ ಉತ್ಪಾದನಾ ಪ್ರಗತಿಯನ್ನು ಸಾಧಿಸಿದ್ರೆ ಆಹಾರದ ಕೊರತೆಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸಬಹುದು ಅಂತಂದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕರೆ ಕೊಟ್ಟರು.
ಸ್ವಾತಂತ್ರ್ಯ ಬಂದಾಗ ಆಹಾರ ಸ್ವಾವಲಂಬನೆ ಇರಲಿಲ್ಲ ನಮ್ಮ ದೇಶದಲ್ಲಿ. ಹಸಿರು ಕ್ರಾಂತಿ ಆದ ಮೇಲೆ ಆಹಾರದಲ್ಲಿ ದೇಶ ಸ್ವಾವಲಂಬನೆ ಆಯಿತು. ಇವತ್ತು ಸ್ವಾವಲಂಬನೆ ಆಗಿದೆ. ಆದರೆ ಒಂದನ್ನ ನಾವು ಜ್ಞಾಪಕದಲ್ಲಿ ಇಟ್ಕೋಬೇಕಾಗ್ತದೆ. ಹಸಿರು ಕ್ರಾಂತಿ ಸಂದರ್ಭದಲ್ಲಿ ಯಾವ ವೇಗದಲ್ಲಿ ಆಹಾರದ ಉತ್ಪಾದನೆ ಆಯಿತು, ಅಷ್ಟು ವೇಗದಲ್ಲಿ ಈಗ ಆಹಾರದ ಉತ್ಪಾದನೆ ಆಗ್ತಾ ಇಲ್ಲ. ಇದಕ್ಕೆ ಕಾರಣ ಮಣ್ಣಿನಲ್ಲಿ ಫಲವತ್ತತೆ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು. ಇದನ್ನ ಕೃಷಿ ವಿಶ್ವವಿದ್ಯಾಲಯದವರು ಗಂಭೀರವಾಗಿ ಪರಿಗಣಿಸಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತಂದ್ರೆ ನಾವು ಜನಸಂಖ್ಯೆ ಬೆಳೆದಂತೆ ಆಹಾರದ ಉತ್ಪಾದನೆಯನ್ನು ಕೂಡ ಹೆಚ್ಚು ಮಾಡಬೇಕು. ಆಹಾರದ ಉತ್ಪಾದನೆ ಸ್ವಾವಲಂಬನೆ ಆಗದೆ ಹೋದ್ರೆ ಬೇರೆ ದೇಶದ ಹತ್ರ ನಾವು ಸ್ವಾತಂತ್ರ್ಯ ಸಂದರ್ಭದಲ್ಲಿ, ಸ್ವಾತಂತ್ರ್ಯ ಬಂದಾಗ ಆ ಸಂದರ್ಭದಲ್ಲಿ ಆಹಾರದ ಉತ್ಪಾದನೆ ಇರಲಿಲ್ಲ, ಸ್ವಾವಲಂಬನೆ ಇರಲಿಲ್ಲ. ಅವತ್ತು ಜಗತ್ತಿನ ಬೇರೆ ದೇಶಗಳ ಮುಂದೆ ಆಹಾರವನ್ನು ಪಡ್ಕೊಳ್ತಕ್ಕಂಥ ಪರಿಸ್ಥಿತಿ ಇತ್ತು. ಬೇರೆ ದೇಶದ ಮುಂದೆ ನಾವು ಆಹಾರ ಕೊಡಿ ಅಂತಕ್ಕಂಥ ಪರಿಸ್ಥಿತಿ ಇತ್ತು. ಆಮೇಲೆ ಬದಲಾವಣೆ ಆದಮೇಲೆ ಆಹಾರದ ನಾವು ರಫ್ತನ್ನು ಮಾಡ್ತಕ್ಕಂಥ ಪರಿಸ್ಥಿತಿಗೆ ಹೋದವು. ಇವತ್ತು ಕೂಡ ದೇಶದಲ್ಲಿ ಆಹಾರದ ಉತ್ಪಾದನೆ ಮತ್ತು ಜನಸಂಖ್ಯೆಗೆ ಬೆಳವಣಿಗೆಗೆ ಅನುಕೂಲವಾಗಿ ಇರಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಅಷ್ಟೇ ಅಲ್ಲದೆ ಕರ್ನಾಟಕ ರಾಜ್ಯದ ದೇಶದಲ್ಲಿ ಎರಡನೆಯ ಅತಿ ದೊಡ್ಡ ಹಾಲು ಉತ್ಪಾದನೆ ರಾಜ್ಯವಾಗಿದೆ ಅಂತ ಹೇಳಿದರು.
ಹೌದು ಹೌದು
ಮುಂಬರುವ ದಿನಗಳಲ್ಲಿ ಮೊದಲನೇ ಸ್ಥಾನ ಗಳಿಸಿದ್ರೂ ಗಳಿಸಬಹುದು. ಈ ನಿಟ್ಟಿನಲ್ಲಿ ಹೆಜ್ಜೆ ಇಡುತ್ತದೆ. ರೈತರು ಕೃಷಿಯಲ್ಲಿ ಸುಸ್ಥಿರತೆಯನ್ನು ಸಾಧಿಸಲು ಸಮಗ್ರ ಕೃಷಿಯನ್ನು ಅನುಸರಿಸಬೇಕಂತ ಕರೆ ನೀಡಿದರು.
ಹೌದು
ರೈತರಿಗೆ ಹೆಚ್ಚು ಹೆಚ್ಚು ಸಿರಿಧಾನ್ಯಗಳನ್ನು ಬೆಳೆಯಲು ಪ್ರೋತ್ಸಾಹ, ವಿಶ್ವವಿದ್ಯಾಲಯಗಳು ಈ ನಿಟ್ಟಿನಲ್ಲಿ ತಂತ್ರಜ್ಞಾನ ಮತ್ತು ತಳಿಗಳನ್ನು ಹಾಗೂ ಹವಾಮಾನ ಆಧಾರಿತ ಕೃಷಿ ತಾಂತ್ರಿಕತೆಗಳನ್ನು ಅಭಿವೃದ್ಧಿಪಡಿಸಲು ಸೂಚಿಸಿದರು. ಜೊತೆಗೆ ವಿಸ್ತರಣೆಗೂ ಕೂಡ ಹೆಚ್ಚಿನ ಆದ್ಯತೆ ನೀಡಬೇಕಂದ್ರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಒಟ್ಟಾರೆ ಕೃಷಿ ವಿಶ್ವವಿದ್ಯಾಲಯಗಳು ನಿರಂತರ ರೈತರ ಏಳಿಗೆಗಾಗಿ ಶ್ರಮಿಸಬೇಕಂತ ಕರೆ ಕೊಟ್ಟರು.
ಈಗ ಸಿರಿಧಾನ್ಯಗಳನ್ನು ಬೆಳಿಲಿಕ್ಕೆ ಮತ್ತೆ ನಾವು ಅದಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸಿರಿಧಾನ್ಯಗಳನ್ನು ಬೆಳೀರಿ, ಅದಕ್ಕೆ ಸಬ್ಸಿಡಿ ಕೊಡ್ತಕ್ಕಂಥದ್ದನ್ನು ಕೂಡ ಮಾಡ್ತಾ ಇದ್ದೀವಿ. ಸೊ ಇನ್ನು ಮುಂದೆ ಹೆಚ್ಚು ಹೆಚ್ಚು ಸಿರಿಧಾನ್ಯಗಳನ್ನು ಬೆಳೀತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ರೈತರಿಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಹೌದು,
ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನದ ನಿಮಿತ್ತ ಪ್ರಾರಂಭದಲ್ಲಿ ಪ್ರತಿಜ್ಞಾ ವಿಧಿಯನ್ನು ನಾವು ಎಲ್ಲರೂ ಸ್ವೀಕರಿಸಿದ್ವಿ. ಕೃಷಿ ಮೇಳದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ವಿ ಅನ್ನೋದು ನಮಗೂ ಸಹ ಒಂದು ಹೆಮ್ಮೆ ಮತ್ತು ಸಂತೋಷ ನೋಡು.
ಖರೆ ಅದ, ಖರೆ ಅದ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರ ಅಂತಂದ್ರ, ಈ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದೊಳಗ ಏನ್ ನಡೀತದಲ್ಲ ಅಂದ್ರ ಆ ಲ್ಯಾಬ್ ಟು ಲ್ಯಾಂಡ್ ಅಂತಂದ್ರ ಇಲ್ಲಿನ ಲ್ಯಾಬೊರೇಟರಿ ಒಳಗ, ಇಲ್ಲಿನ ಪ್ರಯೋಗಾಲಯಗಳಲ್ಲಿ ನಡೀತಾ ಇರುವಂತಹ ಎಲ್ಲಾ ಸಂಶೋಧನೆಗಳು ಲ್ಯಾಬ್ ಟು ಲ್ಯಾಂಡ್ ಅಂದ್ರ ಅದು ರೈತರವರೆಗೆ ಮುಟ್ಟಬೇಕು ಅನ್ನೋ ಮಾತನ್ನ ಹೇಳಿದ್ರು. ಅಷ್ಟೇ ಅಲ್ಲ, ಲ್ಯಾಂಡ್ ಟು ಲ್ಯಾಬ್ ಕೂಡ ಆಗ್ಬೇಕು ಅನ್ನೋ ಮಾತನ್ನ ಹೇಳಿದ್ರು. ಅಂದ್ರ ಅಲ್ಲೇ ಏನವ್ರು ಮಾಡ್ತಾರಲ್ಲ ಅದನ್ನ ಇಲ್ಲೇ ಬಂದು ಹಂಚ್ಕೊಳ್ಳಿ, ಒಟ್ಟ ಒಂದ್ ರೀತಿಯ ಸಂವಹನ ಇರ್ಲಿ ರೈತರ ನಡುವ ಮತ್ತು ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದ ನಡುವ ಅಂತ ಹೇಳಿಗತ್ತಿದ್ರು.
ಹೌದು.
ಕೃಷಿ ವಿಜ್ಞಾನಿಗಳು ಗಮನದಲ್ಲಿ ಇಟ್ಕೋಬೇಕಾಗ್ತದೆ. ನಾವು ಯಾವ ಬೆಳೆಯನ್ನು ಹೆಚ್ಚಾಗಿ ಬೆಳೆದರೆ ಅನುಕೂಲ ಆಗ್ತದೆ, ರೈತರಿಗೆ ತಲುಪಬೇಕು. ನಾವು ಬಹಳ ವರ್ಷಗಳಿಂದ ಹೇಳ್ತಾ ಇದ್ದೀವಿ, lab to land, lab to land ಆಗಬೇಕು ಅಂತ ಹೇಳ್ತೀವಿ. ಅದು ಹೋಗಿ ಮತ್ತೆ ಲ್ಯಾಂಡ್ ಟು ಲ್ಯಾಬ್ ಆಗಬೇಕು. Lab to land, land to lab. ಇದಾದಾಗ ಮಾತ್ರ ಹೆಚ್ಚು ಹೆಚ್ಚು ನಾವು ರೈತರಿಗೋಸ್ಕರ ಕೃಷಿ ವಿದ್ಯಾಲಯಗಳಿರ್ತಕ್ಕಂಥದ್ದು. ಅದರಿಂದ ರೈತರ ಜೊತೆ ಸಂಪರ್ಕವನ್ನು ಬೆಳೆಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು.
ಮತ್ತು ಆ ಕಾರ್ಯ ನಡೀತಾ ಅದ ಅನ್ನೋದ್ರ ಬಗ್ಗೆ ಕೂಡ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಅಷ್ಟಲ್ದನ ಅವತ್ತು ಕೃಷಿ ವಿಶ್ವವಿದ್ಯಾಲಯದಲ್ಲಿ ವಿನ್ಯಾಸಗೊಳಿಸಲಾದಂಥ ಕೃಷಿಧಾರೆ ಆ್ಯಪನ್ನು ಅನಾವರಣಗೊಳಿಸಲಾಯಿತು.
ಹೌದು
ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಕೃಷಿಧಾರೆ ಆಪ್ ಅನ್ನು ಬಿಡುಗಡೆ ಮಾಡಿದರು.
ಈ ಎಕ್ಸ್ಪರ್ಟ್ ಸಿಸ್ಟಂನಲ್ಲಿ ರೈತರು ತಮ್ಮ ಬೆಳೆಯ ವಿವರ, ಬಿತ್ತನೆ ದಿನಾಂಕ ಒಂದು ಸಾರಿ ಸೂಚಿಸಬೇಕು ಹಾಗೂ ಬಿತ್ತಿದ ಪ್ರದೇಶವನ್ನು ಅಳೆಯಲು ಭೂ ಅಳತೆಯ ಚಿತ್ರದ ಮೇಲೆ ಒತ್ತಿ ಬೆಳೆದ ಪ್ರದೇಶದ ಸುತ್ತ ಸುತ್ತಾಡಿದರೆ ಭೂಮಿಯ ಅಳತೆಯನ್ನು ಪಡೆಯಬಹುದು. ಕೃಷಿ ಪದ್ಧತಿಯಲ್ಲಿ ಬೇಸಾಯ ಕ್ರಮಗಳಾದ ಪೋಷಕಾಂಶಗಳ ನಿರ್ವಹಣೆ, ಕಳೆಯ ನಿರ್ವಹಣೆ ಮತ್ತು ಬೀಜಗಳ ತಳಿಗಳ ಮಾಹಿತಿ ಹವಾಮಾನಕ್ಕೆ ಅನುಕೂಲವಾಗಿ ಲಭ್ಯವಾಗುತ್ತದೆ.
ಕೃಷಿ ವಿಶ್ವವಿದ್ಯಾಲಯದ ಸಹಕುಲಾಧಿಪತಿಗಳಾದಂಥ ಹಾಗೂ ಕರ್ನಾಟಕ ಸರ್ಕಾರದ ಕೃಷಿ ಸಚಿವರಾದಂಥ ಎನ್ ಚಲುವರಾಯ ಸ್ವಾಮಿ ಅವರು ಪ್ರಶಸ್ತಿಯನ್ನು ಪಡೆದ ಶ್ರೇಷ್ಠ ಕೃಷಿಕ ಮತ್ತು ಶ್ರೇಷ್ಠ ಕೃಷಿ ಮಹಿಳೆಯರನ್ನ ಅಭಿನಂದಿಸಿ ಎಲ್ಲಾ ರೈತರು ಮಾದರಿ ರೈತರನ್ನ ಅನುಸರಿಸಿ ಕೃಷಿಯಲ್ಲಿ ತೊಡಗಿಕೊಂಡಾಗ ಹೆಚ್ಚಿನ ಆದಾಯ ಪಡೀಬಹುದು ಅಂತ ತಿಳಿಸಿದರು.
ರಾಜ್ಯದ ಕೃಷಿ ಸಚಿವರು ಹಾಗೂ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಸಹ ಕುಲಾಧಿಪತಿಗಳಾದ ಎನ್ ಚಲುವರಾಯಸ್ವಾಮಿ ಅವರು ಕೃಷಿ ಪ್ರಕಟಣೆಗಳನ್ನು ಬಿಡುಗಡೆಗೊಳಿಸಿ ಮಾತನಾಡುತ್ತಾ,
ಪ್ರತಿ ವರ್ಷದಲ್ಲಿ ವಿಶ್ವವಿದ್ಯಾನಿಲಯವು ಪ್ರಥಮ ಬಾರಿಗೆ ಅಕ್ಷಿಯೋಮ 4 ಮಿಷನ್ ಭವ್ಯ ಆಕಾಶಕ ಕೃಷಿ ವಿಶ್ವವಿದ್ಯಾನಿಲಯದ ಧಾರವಾಡದಿಂದ ಸಂಶೋಧನಾ ಪ್ರಯೋಗಕ್ಕಾಗಿ ಕಳುಹಿಸಿರುವ ಹೆಸರು ಮತ್ತು ಮೆಂತೆ ಕಾಳುಗಳ ಮೊಳಕೆ ಪರೀಕ್ಷೆ ಯಶಸ್ವಿಯಾಗಿದ್ದು, ಯಶಸ್ವಿ ಪ್ರಯುಕ್ತ ಹೊಸದೆಹಲಿಯಲ್ಲಿ ಪ್ರಗತಿ ಮೈದಾನದಲ್ಲಿ ದಿನಾಂಕ 21/8/25ರಂದು ಭಾರತ್ ಮಂಟಪದಲ್ಲಿ ನಡೆದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದಂತಹ ಪಾಟೀಲ್ ಹಾಗೂ ವಿಜ್ಞಾನಿ ಡಾಕ್ಟರ್ ರವಿಕುಮಾರ್ ಹೊಸಮನಿಯವರಿಗೆ ಸನ್ಮಾನ ಮಾಡಿದ್ದು ಒಂದು ಯೂನಿವರ್ಸಿಟಿಯ ಒಂದು ಸಾಧನೆ ಮತ್ತು ಹೆಮ್ಮೆ ಪಡ್ತಕ್ಕಂಥ ವಿಚಾರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಹೌದು.
ಆ ಕೃಷಿ ಮೇಳದಲ್ಲಿ ಆಯೋಜಿಸಿದಂಥ ವಿಚಾರಗೋಷ್ಠಿಗಳ ಮೂಲಕ ರೈತರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಇದಾಗಿತ್ತಂತ ನಾವು ಹೇಳ್ಬೋದು. ರೈತರ ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸಲಾಗ್ತದಂತಂದು ಸಹ ಹೇಳಿದರು. ಕಾರ್ಮಿಕ ಸಚಿವರು ಮತ್ತು ಧಾರವಾಡ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಮಾತನಾಡಿ ಕೃಷಿ ಉತ್ಪಾದಕತೆಯನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ ವಿಶ್ವವಿದ್ಯಾಲಯಗಳು ಸಂಶೋಧನೆಯನ್ನ ಕೈಗೊಳ್ಳಲು ಕರೆ ನೀಡಿದ್ರು ನೋಡು, ಇದು ಸಹ ಒಂದು ಅದ್ಭುತವಾದ ಕಾರ್ಯಕ್ರಮ ಅಂತಂದನೇ ಹೇಳ್ಬೋದು.
ಕಾರ್ಮಿಕ ಸಚಿವರು ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಸಂತೋಷ್ ಎಸ್ ಲಾಡ್ ಅವರು ಮಾತನಾಡುತ್ತಾ,
ನಾನು ಯೂನಿವರ್ಸಿಟಿ ಅವರಿಗೆ ನಾನು ಬಹಳ ಸಲ ಪಾಟೀಲ್ ಸಾಹೇಬ್ರ ಜೊತೆ ಮಾತನಾಡಿದಾಗ ಹೇಳ್ತಾ ಇದ್ದೆ, ನಮ್ಮ ಯೂನಿವರ್ಸಿಟಿ ಇಲ್ಲಾಗಿದೆ, ಇದರಿಂದ ಈ ಸಂಶೋಧನೆಯಿಂದ ಈ ಒಂದು ರಿಸರ್ಚ್ನಿಂದ ನಮ್ಮ ಉತ್ತರ ಕರ್ನಾಟಕಕ್ಕೂ ಹಾಗೂ ನಮ್ಮ ಧಾರವಾಡ ಜಿಲ್ಲೆಗೆ ಲಾಭ ಆಗ್ತಾ ಇದೆ. ಇನ್ನ ದೊಡ್ಡ ಪ್ರಮಾಣದಲ್ಲಿ ಲಾಭ ಆಗ್ತಕ್ಕಂಥ ಕೆಲಸ ಆಗ್ಬೇಕು. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ಇಡೀ ವಿಶ್ವದಲ್ಲಿ ನೋಡ್ತಾ ಇದ್ರೆ ಚೈನಾ ಇವತ್ತು ಸುಮಾರು 220 ಮಿಲಿಯನ್ ಟನ್ ಅಷ್ಟು ರೈಸ್ ಅನ್ನ ಬೆಳೀತದೆ. ಇವತ್ತು ಭಾರತ ದೇಶ ಸುಮಾರು ನಾವು 140 ಟನ್ ರೈಸ್ ಅನ್ನ ಬೆಳಿತೀವಿ. ಅದಾದ ನಂತರ ಇಂಡೋನೇಷ್ಯಾ ಸುಮಾರು 30 ಮಿಲಿಯನ್ ಟನ್ ರೈಸ್ ಅನ್ನ ನಾವು ಬೆಳೀತಾ ಇದೀವಿ. ಯಾಕೆ ಇದು ಉದಾಹರಣೆ ಕೊಡ್ತಾ ಇದೀನಿ ಅಂತಂದ್ರೆ, ಪರ್ ಹೆಕ್ಟರ್ ನಾವು ಕಂಪೇರ್ ಮಾಡಿ ನೋಡಿದಾಗ ಚೈನಾ ಸುಮಾರು 7 ಟನ್ನು ಒಂದು ಹೆಕ್ಟರ್ ಪ್ರೊಡ್ಯೂಸ್ ಮಾಡುತ್ತೆ. ನಮ್ಮ ಭಾರತ ದೇಶ ಸುಮಾರು 3.5 ಟನ್ ಅನ್ನು ನಾವು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಅದೇ ಆಗಿ ಇಂಡೋನೇಷ್ಯಾ ಸುಮಾರು 5 ಟನ್ ಅನ್ನ ಪ್ರೊಡ್ಯೂಸ್ ಮಾಡ್ತದೆ. ಇದಕ್ಕೆ ಹೆಚ್ಚಿನ ಸಂಶೋಧನೆ ಒತ್ತನ ಆಗ್ಬೇಕು. ನಮ್ಮ ರೈತರು ಪ್ರೊಡಕ್ಷನ್ ನ ಜಾಸ್ತಿ ಆಗ್ತಕ್ಕಂಥದ್ದು ಕೇಂದ್ರ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಸಹಪಾಠಿಯಾಗಿ ಇದ್ರ ಬಗ್ಗೆ ಸಂಶೋಧನೆ ಆಗಿ ಇನ್ನ ರೈತರಿಗೆ ಅನುಕೂಲ ಆಗ್ತಕ್ಕಂಥದ್ದು ಕೆಲಸ ಆಗ್ಬೇಕಂತ ಹೇಳಿ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೊಳ್ಳಿಕ್ಕೆ ಇಚ್ಛೆ ಬಯಸ್ತೇನೆ.
ಹ್ಮ್
ಯಾಕಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ರೈತರ ಅಭಿಮಾನವಾಗಿ ಅವರು ಮಾತನಾಡಿದ್ದು ನಿಜಕ್ಕೂ ಅದು ಶ್ಲಾಘನೀಯ.
ಹೌದು. ಆಮೇಲೆ ರೈತ ಮಹಿಳೆಯರು ಮತ್ತ ಈ ಶ್ರೇಷ್ಠ ರೈತ ಅಂತ ಹೇಳಿ ಏನ್ ಪ್ರಶಸ್ತಿ ಸ್ವೀಕರಿಸಿದ್ರಲ್ಲ, ಅವ್ರ ಮುಖದೊಳಗ ಎಷ್ಟು ಒಂದು ಹೆಮ್ಮೆಯ ಸಂತೃಪ್ತಿಯ ಭಾವ ಮೂಡಿತ್ತು ಅಂತ ಅನ್ಕೊಳ್ತಿದ್ದಿ ಕುಮಾರಣ್ಣ. ಬಹಳ ಖುಷಿಯಿಂದ ಬಂದಿದ್ರು. ಅಂದ್ರ ನಾವು ಮುಂಜಾನೆ ಸಂಜೆ ತನಕ ಹಗಲು ಇರುಳು ಅನ್ಲಾರ್ದನ ನಾವು ಮಣ್ಣಿನೊಳಗ ಕೈ ಹಾಕಿ ಕೆಲಸ ಮಾಡಿ ಮುಖ ಮ್ಯಾಲೆತ್ತಿ ಮಳಿ ಯಾವಾಗ ಬರ್ತದಂತ ನೋಡ್ಕೋತ ಕಾಯ್ಕೋತಿರ್ತೀವಿ. ಅಂತೂ ನಮ್ಗ ಇಷ್ಟು ಕೆಲಸ ಮಾಡಿದ್ದಕ್ಕೆ ಎಲ್ಲೋ ಗುರುತಿಸಿದ್ರು ಅನ್ನೋ ಭಾವ ಅವ್ರ ಮುಖದೊಳಗಿತ್ತು.
ಆನಂತರ ಮಾಯ ಇನ್ನೊಂದು ವಿಶೇಷವಾಗಿ ಕೃಷಿ ಮೇಳದ ನಾಲ್ಕನೇ ದಿನ ಏನಿತ್ತಪ್ಪ ಅಂದ್ರೆ ವಿಶೇಷ ತರಬೇತಿಗಳ ಸರಣಿಯಡಿ ಬೆಳಿಗ್ಗೆ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಜಾನುವಾರು ನಿರ್ವಹಣೆ ನವೀನ ತಂತ್ರಜ್ಞಾನಗಳು ಎಂಬ ತರಬೇತಿಯನ್ನ ಅವತ್ತು ಆಯೋಜಿಸಲಾಗಿತ್ತು.
ಹೌದು. ಹ್ಮ್
ಡಾಕ್ಟರ್ ಅನಿಲ್ ಕುಮಾರ್ GK ಅವರು ರಸಮೇವು ಮತ್ತು ಒಣ ಹಸಿರು ಮೇವಿನ ಉತ್ಪಾದನೆಯ ನಾವೀನ್ಯತೆಗಳು ಇದರ ಕುರಿತು ಅವರು ತಿಳಿಸಿಕೊಟ್ರು. ಡಾಕ್ಟರ್ ಜಯಶ್ರೀ ಪತ್ತಾರ್ ಅವರು ಎತ್ತರಿಸಿದ ಅಟ್ಟಣಿಗೆಯ ಕೊಟ್ಟಿಗೆ ಪದ್ಧತಿಯಲ್ಲಿ ಸಮಗ್ರ ಕುರಿ ಮೇಕೆ ಮತ್ತು ಕೋಳಿ ಸಾಕಾಣಿಕೆ ಇದರ ಬಗ್ಗೆ ಮಾಹಿತಿಯನ್ನು ಮಾಡಿಕೊಟ್ರು.
ಹ್ಮ್ ಹ್ಮ್
ಡಾಕ್ಟರ್ ವೆಂಕಣ್ಣ ಬಳಗಾನೂರವರು ಪಶು ಸಂಗೋಪನೆಯಲ್ಲಿ ಸರ್ಕಾರದ ಸವಲತ್ತುಗಳ ಕುರಿತು ತಿಳಿಸಿಕೊಟ್ರು. ಡಾಕ್ಟರ್ ಮಹೇಶ್ ಕಡ್ಗಿ ಮೇವಿನ ಬೆಳೆಗಳು ಮತ್ತು ಜಾನುವಾರುಗಳಿಗೆ ಪೂರಕ ಆಹಾರವಾಗಿ ಅಜೋಲಾ ಎಂಬ ವಿಷಯದ ಕುರಿತು ಮಾತನಾಡಿದರು.
ಹ್ಮ್
ಇವೆಲ್ಲ ಕಾರ್ಯಕ್ರಮಗಳು ರೈತರಿಗೆ ಉಪಯುಕ್ತವಾಗಿದ್ವು ಅಂತಂದು ನಾವು ಹೇಳ್ಬೇಕಾಗ್ತದ.
ಹೌದು, ಅದೇ ಹೇಳಿದ್ನಲ್ಲ, 4 ದಿನದೊಳಗ ಎಷ್ಟು ಬೇಕಾದಷ್ಟು ಮಾಹಿತಿಯ ಮಹಾಪೂರ ಹರಿದು ಬಂತು. ಅಷ್ಟೇ ಅಲ್ಲ, ಬ್ಯಾರೆ ಬೇರೆ ಊರಿಂದ ಬಂದಂತಹ ರೈತರು ಅವ್ರ ಅದ ಅಂದ್ರು, ನಾವಿಲ್ಲಿ ಬಂದದಕ್ಕೂ ಸಾರ್ಥಕ ಆತು. ಇಷ್ಟೆಲ್ಲಾ ಮಾಹಿತಿ ನಾವು ದಿನನಿತ್ಯದ ಬದುಕಿನೊಳಗ ಮಣ್ಣು ಹಿಡಿದು ಬೀಜ ಹಿಡಿದು ಕೃಷಿ ಮಾಡೋರು ನಾವು, ನಮಗೆ ಎಷ್ಟು ಮಾಹಿತಿ ಕೊಟ್ರು ಕಡಿಮೆನೇ ಅದ. ನಮ್ಮ ಜೀವನಕ್ಕ ನಮ್ಮ ಬದುಕಿಗೆ ಇದು ಬಹಳ ಉಪಯೋಗ ಆಗ್ತದ ಅನ್ನೋ ಸಂತೋಷದಿಂದ 4 ದಿನ ಕೃಷಿ ಮೇಳದೊಳಗ ಭಾಗವಹಿಸಿ ತಮ್ಮ ತಮ್ಮ ಊರಿಗೆ ಹೋದ್ರು ನೋಡ್ ಕುಮಾರಣ್ಣ.
ಕರೆಕ್ಟು ಹೋದ್ರು. ಆದ್ರೆ ನಾಲ್ಕನೇ ದಿನ ಮಧ್ಯಾಹ್ನದಲ್ಲಿ ಇನ್ನೂ ಒಂದು ವಿಶೇಷತೆ ಇತ್ತು.
ಹ್ಮ್
ಅದೇನಪ್ಪ ಅಂದ್ರೆ ಈ ಹೈಟೆಕ್ ತೋಟಗಾರಿಕಾ ತಂತ್ರಜ್ಞಾನಗಳ ಎಂಬ ವಿಷಯದ ಮೇಲೆ ಡಾಕ್ಟರ್ MS ಬಿರಾದವರವರು ಈ ಕುರಿತು ಮಾತನಾಡಿದರು ಮತ್ತು ಮಾಹಿತಿಯನ್ನು ನೀಡಿದರು ರೈತರಿಗೆ.
ಹ್ಮ್
ಜಾಗತೀಕರಣ ಮತ್ತು ಆರ್ಥಿಕ ಉದಾರೀಕರಣ ಮತ್ತು ಖಾಸಗೀಕರಣದ ಪ್ರಭಾವದಿಂದ ತೋಟಗಾರಿಕೆಗೆ ವಿಪುಲ ಅವಕಾಶಗಳದವ, ಆಧುನಿಕ ತೋಟಗಾರಿಕೆಗೆ ಹೆಚ್ಚಿನ ಬೇಡಿಕೆ ಅದ. ತೋಟಗಾರಿಕೆಯಲ್ಲಿ ಮಣ್ಣು ಮತ್ತು ನೀರಿನ ಸಂರಕ್ಷಣೆಯ ವಿಧಾನಗಳಾದ ಹನಿ ನೀರಾವರಿ, ಮಲ್ಚಿಂಗ್, ಏರ್ಮಡಿ, ಪೆಂಡಾಲ ಬೇಸಾಯ, ಸಸಿ ಕಟ್ಟುವಿಕೆ, ಅಧಿಕ ಸಾಂದ್ರತೆ, ಸಮಗ್ರ ಬೆಳೆ ನಿರ್ವಹಣೆ, ಕೊಯ್ಲೋತ್ತರ ತಂತ್ರಜ್ಞಾನ, ಯಾಂತ್ರೀಕರಣ ಹೈಡ್ರೋಫೋನಿಕ್ಸ್ ಮತ್ತು ಏರೋಫೋನಿಕ್ಸ್ ತಂತ್ರಜ್ಞಾನಗಳ ಬಗ್ಗೆ ವಿಶೇಷ ಮಾಹಿತಿಯನ್ನ ನೀಡಿದ್ರು. ಇದಂತೂ ಬಹಳ ಮೆಚ್ಚುವಂಥದ್ದು. ಮತ್ತು ರೈತರು ಸಾಮಾನ್ಯವಾಗಿ ಹವಾಮಾನ ಮತ್ತು ಮಾರುಕಟ್ಟೆ ವೈಪರೀತ್ಯದಿಂದ ಸಂಕಷ್ಟಕ್ಕೊಳಗಾಗ್ತಾರ. ಇದಕ್ಕೆ ಪೂರಕವಾಗಿ ಕೃಷಿಯಲ್ಲಿ ಕಂಡುಬರುವ ಕೀಟಗಳ ಮತ್ತು ರೋಗಗಳು ಸಹ ಹೆಚ್ಚಿನ ಆರ್ಥಿಕ ತೊಂದರೆ ಮಾಡ್ತವ. ಇದಕ್ಕೆ ಪರಿಹಾರವಾಗಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯವು IIT Dharwad, ATREE Bengaluru ಮತ್ತು TNAU Coimbatore ಅವರ ಸಹಯೋಗದೊಂದಿಗೆ ಹವಾಮಾನ ಮತ್ತು ಮಾರುಕಟ್ಟೆ ಆಧಾರಿತ ಕೃಷಿ ಎಕ್ಸ್ಪರ್ಟ್ ಸಿಸ್ಟಮ್ ಕೃಷಿ ದಾರಿಯನ್ನ ಅಭಿವೃದ್ಧಿಗೊಳಿಸಿದ್ದು, ಇದನ್ನ ಕೃಷಿ ಮೇಳದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಲೋಕಾರ್ಪಣೆಗೊಳಿಸಿದ್ರು.
ಹೌದು. ಅಂತೂ ನೋಡು, 4 ದಿನದೊಳಗ ನಡೆದಂತಹ ಅನೇಕ ಅನೇಕ ಕೆಲಸಗಳು ನಮ್ಮ ರೈತರ ಬದುಕಿಗೆ ಬಹಳಷ್ಟು ಹತ್ತಿರ ಇದ್ದಿದ್ದು. ಆಮೇಲೆ ರೈತರ ಬದುಕು ಸುಸ್ಥಿರ ಅಭಿವೃದ್ಧಿಯನ್ನ ಕಾಣಬೇಕು ಅನ್ನುವಂಥದ್ದು. ಒಂದ ತೋಟಗಾರಿಕೆನ, ಕೃಷಿನ, ಹೈನುಗಾರಿಕೆನ, ಆಮೇಲೆ ಮೀನು ಸಾಕಾಣಿಕೆ ಆಗಿರಬಹುದು, ಆಮೇಲೆ ಕುರಿ ಸಾಕಾಣಿಕೆ, ಈ ಎಲ್ಲ ವಿಷಯಗಳ ಬಗ್ಗೆ ಸಮಗ್ರವಾದ ಮಾಹಿತಿ ಕೃಷಿ ಮೇಳದೊಳಗ ಸಿಕ್ತು ನೋಡು.
ಒಟ್ಟಾರೆಯಾಗಿ ರೈತರಿಂದ ರೈತರಿಗಾಗಿ ಹಾಗೂ ಕೃಷಿ ಮೇಳದ ಸಮಾರೋಪ ಸಮಾರಂಭ ವಿಜೃಂಭಣೆಯಿಂದ ನಡೀತು. ಅಷ್ಟೇ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸಿದ್ರು. ರಾಜ್ಯದಾದ್ಯಂತ ಬಂದಂತ ರೈತರು, ಹೊರ ರಾಜ್ಯದಿಂದ ಬಂದಂತ ರೈತರು, ನಮ್ಮ ಸುತ್ತಮುತ್ತಲಿನ ರೈತರು ಆ ಸಂಭ್ರಮದಲ್ಲಿ ಸಂಭ್ರಮಿಸಿ ಕುಣಿದಾಡಿ ಕುಪ್ಪಳಿಸಿ ಹೋದ್ರು ನೋಡು.
ಹೌದು. ಮತ್ತ ಮುಂದಿನ ವರ್ಷ ಯಾವಾಗ ಕೃಷಿ ಮೇಳ ಬರ್ತದೋ ಅಂತ ಕೃಷಿ ಮೇಳದ ನೆನಪುಗಳನ್ನ, ಅಲ್ಲಿ ಸವಿದಂತಹ ಎಲ್ಲ ಒಳ್ಳೊಳ್ಳೆ ವಿಷಯಗಳನ್ನ ಮೆಲುಕು ಹಾಕೋತ ಮುಂದಿನ ಕೃಷಿ ಮೇಳ ಲಘುನ ಬರ್ಲಿ ಅನ್ಕೋತ ಎಲ್ಲಾರು ತಮ್ಮ ತಮ್ಮ ಊರಿಗೆ ಹೋದ್ರು ನೋಡು ಕುಮಾರಣ್ಣ.
ಹೌದು ಹೌದು ಹೌದು. ಯಾಕಂದ್ರ ಕೃಷಿ ಮೇಳ ಅಂದ್ರ ಇದ ನೋಡು. ಕೃಷಿ ಮೇಳ ಅಂದ್ರ ಧಾರವಾಡದ ವಿಶ್ವವಿದ್ಯಾಲಯದಲ್ಲಿ ನಡೀತಕ್ಕಂಥ ಕೃಷಿ ಮೇಳನ ಕೃಷಿ ಮೇಳ.
ಹೌದು ಹೌದು ಕುಮಾರಣ್ಣ. ಈಗ ಎಲ್ಲಾ ರೈತರು ಬಂದು ಈ ಕೃಷಿ ಮೇಳದೊಳಗ್ ಭಾಗವಹಿಸಿದ್ರ, ಈ ಕೆಲವರಿಗೆ ಬರ್ಲಿಕ್ಕಾಗಿಲ್ಲೇನಪ್ಪ.
ಹೌದು.
AKASHVANI DHARWAD ಕೇಂದ್ರದವರು ನೇರ ಪ್ರಸಾರದ ಕಾರ್ಯಕ್ರಮಗಳನ್ನ
3 ದಿನ ನಾವು ನೇರ ಪ್ರಸಾರ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಕೊಂಡಿದ್ವಿ.
ಆಯೋಜನೆ ಮಾಡ್ಕೊಂಡಿದ್ರು.
ಎಲ್ರಿಗೂ ಅವತ್ತು ಏನೇನು ಅವತ್ತಿಂದ ಅವತ್ತ ವರದಿಯನ್ನು ಕೊಟ್ಟವಿ.
ಹೌದು, ಅವ್ರಿಗೆ ಕಣ್ಣಿಗೆ ಕಟ್ಟೋ ಹಂಗ ಕೃಷಿ ಮೇಳದೊಳಗೆ ಏನ್ ನಡೆದದ, ಏನೆಲ್ಲ ಅದ, ಎಷ್ಟು ಜನ ಬಂದಾರ, ಯಾವ ರೀತಿಯ ಮಾಹಿತಿ ಕೊಡ್ಲಿಕತ್ತಾರ, ಜನರ ಸ್ಪಂದನೆ ಹೆಂಗದ, ಎಲ್ಲದರ ಬಗ್ಗೆ ವಿವರವಾದ ಮಾಹಿತಿಯನ್ನ ಕೊಟ್ವಿ. ಜೊತೆಗೆ ಅಲ್ಲಿ ನಡೆದಂತಹ ಕಾರ್ಯಕ್ರಮಗಳು, ಮಾನ್ಯ ರಾಜ್ಯಪಾಲರು, ಮಾನ್ಯ ಮುಖ್ಯಮಂತ್ರಿಗಳು ಭಾಗವಹಿಸಿದಂತಹ ಕಾರ್ಯಕ್ರಮಗಳ ವರದಿಯನ್ನು ಕೂಡ ನಾವು ಪ್ರಸಾರ ಮಾಡಿದ್ವಿ.
ಹೌದು. ಆ ನಂತರದಲ್ಲಿ ಈ 2025ರ ಕೃಷಿ ಮೇಳದ ಸಂಭ್ರಮದಲ್ಲಿ ಆಕಾಶವಾಣಿ ಇತ್ತು ಅನ್ನೋದು ಬಹಳ ಮುಖ್ಯದ ನೋಡು.
ಮತ್ತ ನಾವೆಲ್ಲ ಸಂಭ್ರಮದಿಂದ ಅದ್ರೊಳಗ ಪಾಲ್ಗೊಂಡ್ವಿ. ಅದರ ಜೊತೆ ನಮ್ಮ ಶ್ರೋತೃಗಳನ್ನು ಸೇರಿಸಿಕೊಂಡು ಅವರಿಗೆ ಆ ಸಂಭ್ರಮವನ್ನ ಹಂಚಿಕೊಂಡ್ವಿ.
ಹೌದು ಹೌದು.